ಸರ್, ಎಲ್ರಿಗೂ ನಮಸ್ಕಾರ. ಈ ಬ್ರೈಟ್ ಪಬ್ಲಿಕ್ ಸ್ಕೂಲಲ್ಲಿ ಈ ದಿನ ಪೋಷಕರ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದಾರೆ. ಇದು ಚೆನ್ನಾಗಿ ಟೀಚರ್ಸ್ ಎಲ್ಲ ಚೆನ್ನಾಗಿ ಸಹಕರಿಸಿದ್ರು ಮತ್ತು ಮಕ್ಕಳು ಕೂಡ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ಹಂಗಾಗಿ ಇಷ್ಟು ದಿನ ವರ್ಷ ವರ್ಷ ವಾರ್ಷಿಕೋತ್ಸವನ ಆಚರಣೆ ಮಾಡ್ತಾಯಿದ್ರು. ಈ ವರ್ಷ ಶಿಕ್ಷಕ ಪೋಷಕರ ದಿನಾಚರಣೆ ಎಂದೇ ಆಚರಣೆ ಮಾಡಿದ್ದಾರೆ. ನಮಗೆ ತುಂಬ ಸಂತೋಷ ಆಗ್ತಾ ಇದೆ. ಮಕ್ಕಳು ಕೂಡ ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಮಧ್ಯ ಮಧ್ಯಾಹ್ನದಲ್ಲಿ ಊಟ ಇತ್ತು. ಊಟ ಮಾಡಿ ಎಲ್ಲರೂ ಪೋಷಕರು ಸಹ ಎಲ್ಲದಕ್ಕೂ ಸಹಕರಿಸಿದ್ದಾರೆ. ಇವತ್ತು ನಮಗೆ ತುಂಬ ಖುಷಿ ಆಗ್ತಿದೆ. ನಮ್ಮ ಮಗಳು ಕೂಡ ಇದೇ ಸ್ಕೂಲಲ್ಲಿ ಓದ್ತಾ ಇದ್ದಾಳೆ. ಎಲ್
ಯಾವ ಉದ್ದೇಶಕ್ಕೆ ಖುಷಿ ಆಯಿತು ನಮಗೆ?
ಸರ್, ನಮಗೆ ಪೋಷಕರ ದಿನಾಚರಣೆ ನಮಗೆ ಬೇರೆ ಎಲ್ಲೂ ಪೋಷಕರ ದಿನಾಚರಣೆ ಅಂತ ಮಾಡಿಲ್ಲ. ಹಾಗಾಗಿ ಇವತ್ತು ಬೇರೆ ಸ್ಕೂಲ್ಗಳಲ್ಲಿ ಎಲ್ಲೂ ಮಾಡಿಲ್ಲ. ನಮ್ಮ ಸ್ಕೂಲಲ್ಲಿ ನಮ್ಮ ಮಕ್ಕಳಿಂದ ನಮಗೆ ಪೋಷಕರ ದಿನಾಚರಣೆ ಅನ್ನೋದು ಒಂದು ಆಚರಿಸಿದ್ದಾರೆ. ಅದಕ್ಕೆ ಒಂದು ತುಂಬ ಖುಷಿ ಆಯಿತು ಸರ್ ನಮಗೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಶಿಲ್ಪಾ ಅಂತ ಹೇಳ್ಬಿಟ್ಟು, ನಾನು ದೊಡ್ಡಮಾಲೂರು.
ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಆ್ಯಕ್ಚುಲಿ ಬ್ರೈಟ್ ಪಬ್ಲಿಕ್ ಸ್ಕೂಲ್ ಅವರು ಪೇರೆಂಟ್ಸ್ ಡೇ ಆಚರಣೆ ಮಾಡಿದ್ರು ಇವತ್ತು. ಇದೊಂದು ಹೊಸ ಕಾನ್ಸೆಪ್ಟು, ನಾನು ಯಾವತ್ತೂ ನೋಡಿರಲಿಲ್ಲ. ಅವ್ರು ಸ್ಕೂಲ್ ಡೇ, ಪೇರೆಂಟ್ಸ್ ಮೀಟಿಂಗ್ ಈ ಥರ ಈ ಥರ ಕೊಲ್ಯಾಬ್ರೇಟ್ ಆಗ್ತಾ ಇದ್ದೀವಿ. ಇವತ್ತು ಪೇರೆಂಟ್ಸ್ ಡೇ ಇದೊಂದು ಹೊಸ ಕಾನ್ಸೆಪ್ಟು, ತುಂಬ ಚೆನ್ನಾಗಾಯಿತು. ಒಳ್ಳೊಳ್ಳೆ ಒಂದು ಹೊಸ ಡೆವಲಪ್ಮೆಂಟ್ಸ್ ತರ್ತಾ ಇದ್ದಾರೆ ಬ್ರೈಟ್ ಪಬ್ಲಿಕ್ ಸ್ಕೂಲ್ ಅವರು. ಅವರು ಎಲ್ಲ ಮ್ಯಾನೇಜ್ಮೆಂಟ್ ಅವ್ರಿಗೂ thanks. And ಎಲ್ಲ ಪೇರೆಂಟ್ಸು ಎಂಜಾಯ್ ಮಾಡಿದ್ರು ವಿತ್ ಚಿಲ್ಡ್ರನ್ಸ್. ಅವರು ಪಾರ್ಟಿಸಿಪೇಟ್ ಮಾಡಿದ್ರು. Participation was very good. ಅದೊಂದು ಹೇಳ್ಬಲ್ಲೆ.
ಸೊ
ನಮ್ಮನೆಯಿಂದ ಇಬ್ಬರು ಬರ್ತಾ ಇದ್ದಾರೆ. ಒಬ್ಬರು ಏಯ್ತ್ ಸ್ಟ್ಯಾಂಡರ್ಡು, ಒಬ್ಬರು ಸೆಕೆಂಡ್ ಸ್ಟ್ಯಾಂಡರ್ಡು. ಇಬ್ಬರು ಡ್ಯಾನ್ಸ್ಗೆ ಪಾರ್ಟಿಸಿಪೇಟ್ ಮಾಡಿದ್ರು ಅವತ್ತು. ಚೆನ್ನಾಗಿತ್ತು ಎಲ್ಲ.
ಸೊ
ಎಲ್ಲ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಅದೇ ಹೇಳಿದ್ದು ನಾನು, every year there are developments. ಒಂದು ಒಳ್ಳೊಳ್ಳೆ ಹೊಸ ಹೊಸ ಕಾನ್ಸೆಪ್ಟ್ ತರ್ತಾ ಇದ್ದಾರೆ. ಒಂದು ಒಳ್ಳೊಳ್ಳೆ ಇಂಪ್ರೂವ್ಮೆಂಟ್ಸ್ ನಡೀತಾ ಇದೆ. ಏನಿಲ್ವೋ ಅದು ನೆಕ್ಸ್ಟ್ ಯಾರಾದರೂ ಫೀಡ್ಬ್ಯಾಕ್ ಅವ್ರು ಏನಾದರೂ ಕೊಟ್ಟರೆ ಅದನ್ನು ಇಂಪ್ರೂವ್ ಮಾಡ್ತಾ ಇದ್ದಾರೆ. ಅದು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಸೊ ತಮ್ಮ ಹೆಸರು?
ನನ್ನ ಹೆಸರು ಶಶಿಕುಮಾರ್ ಅಂತ. ಆ್ಯಂಡ್ ಆಲ್ಸೋ ಇವಾಗ ಅನೌನ್ಸ್ ಮಾಡಿದ್ರು ಟೆಂತ್ ಸ್ಟ್ಯಾಂಡರ್ಡ್ವರೆಗೂ ಅವರು ನಡೆಸ್ತಾರೆ ಅಂದ್ಬಿಟ್ಟು. ಅದು ಚೆನ್ನಾಗಿರುತ್ತೆ. ಯಾರಾದರೂ ಏಯ್ತ್ ಸ್ಟ್ಯಾಂಡರ್ಡ್ವರೆಗೂ ಇಲ್ಲಿ ಓದ್ತಾ ಇರೋರಿಗೆ ಅದು ಕಂಟಿನ್ಯೂ ಮಾಡ್ಕೊಬೋದು. ಅವರು ಬೇರೆ ಎಲ್ಲೂ ಹುಡ್ಕೋ ಸಮಸ್ಯೆ ಎಲ್ಲ ಇರಲ್ಲ. ಅದೊಂದು ಹೆಲ್ಪ್ಫುಲ್ ಎಲ್ಲ ಪೇರೆಂಟ್ಸ್ಗೂ.
ಓಕೆ.
ವೆಂಕಟ್, ದೈಹಿಕ ಶಿಕ್ಷಕರು, ಬ್ರೈಟ್ ಪಬ್ಲಿಕ್ ಶಾಲೆ.
ಹಾಂ ಹಾಂ.
ಇವತ್ತಿನ ಒಂದು ಕಾರ್ಯಕ್ರಮ ಅಂದರೆ ನಾವು ಸಾ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪೋಷಕರ ಒಂದು ದಿನಾಚರಣೆಯನ್ನು ನಾವು ಇವತ್ತು ಆ, ನಮ್ಮ ಶಾಲೆಯಲ್ಲಿ ಆಚರಣೆ ಮಾಡ್ಕೊಂಡ್ವಿ. ಪೋಷಕರೆಲ್ಲರೂ ಸಹ ಭಾಳ ನನಗೆ ಭಾಳ ಸಂತೋಷ ಆಯಿತು. ಇಷ್ಟು ಪೋಷಕರು ಬರ್ತಾರೆ ಅಂತ ನಾನು ಇದರಲ್ಲೇ ನಾನು ಅಂದ್ಕೊಂಡಿರಲಿಲ್ಲ. ಬಹಳಷ್ಟು ಇಲ್ಲಿ ಬಂದು ಭಾಗವಹಿಸಿ ನಮ್ಮ ಒಂದು ಕಾರ್ಯಕ್ರಮವನ್ನು ಸುಸೂತ್ರವಾಗಿ ನಮಗೆ ನೆರವೇರಿಸ್ಕೊಟ್ಟಿದ್ದಕ್ಕೆ ನಾನು ಎಲ್ಲ ಒಂದು ಪೋಷಕರಲ್ಲಿ ಮತ್ತು ನಮ್ಮ ಸಿಬ್ಬಂದಿಯಲ್ಲಿ ಹಾಗೂ ಮಕ್ಕಳಲ್ಲಿ ಎಲ್ಲ ಹಾಗೂ ಇಲ್ಲಿನ ಒಂದು ನಮ್ಮ ಒಂದು ರಿಪಬ್ಲಿಕ್ ಒಂದು ಚಾನೆಲ್ನ ಒಂದು ಇವ್ರಿಗೆಲ್ಲನೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಬಹಳ ಸಂತೋಷ ಆಯ್ತು ನನಗೆ ನಿಮ್ಮ ಒಂದು ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಕ್ಕೆ. ನಿಮಗೆಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಮಾಡಿಬಿಟ್ರು, ಲಕ್ಷಾಂತರ ರೂಪಾಯಿ ಬಂತು. ಯಾರು ಹೇಳ್ತೀರಾ? ಯಾರು? ಡಾಕ್ಟರ್ ರಾಜ್ಕುಮಾರ್ ಮೂರನೇ ಕ್ಲಾಸೇ ಓದಿರೋದಂದ್ರು, ಸಾಧನೆ ಮಾಡಿದ್ದಾರೆ. ಅಷ್ಟು ದೂರ ಹೋಗೋದು ಬೇಡ. ನಿನ್ನೆ ಮೊನ್ನೆ ಯಾರು ಸಾಧನೆ ಮಾಡಿದ್ದಾರೆ ಹೇಳ್ರಿ? ಒಂದು ತಿಂಗಳ ಮುಂದೆ ಈ ಕಡೆಗೆ ಯಾರು ಸಾಧನೆ ಮಾಡಿದ್ದಾರೆ ಹೇಳ್ರಿ? ಯಾರು ಹೇಳ್ತಾರೆ? ಬಿಗ್ ಬಾಸ್ ಯಾರು? ಹನುಮಂತ. ಅವನು ನೋಡ್ರಿ, ಹೆಣ್ಣು ಕೊಡಬೇಕು ಅಂತಂದರೆ ಯಾರು ಹೆಣ್ಣು ಕೊಡಲ್ಲ ಅಂತಿದ್ರು ಅವನಿಗೆ. ಇವಾಗ ಬಿಗ್ ಬಾಸ್ಗೆ ಎದ್ದು ಮನೆಗೆ ಬಂದವನೇ, ಕಾರುಗಳು, ಇನೋವಾ ಕಾರುಗಳು, ಫಾರ್ಚುನರ್ ಕಾರುಗಳು ಹೋಗಿ ನಾನು ಕೊಡ್ತೀನಿ ನಾನು ಕೊಡ್ತೀನಿ ಹೆಣ್ಣು ಅಂತಾರೆ. ಈಗ ಅಲ್ಲಿಗೆ ಮಕ್ಕಳಿಗೆ ಆಗಲಿ, ದೊಡ್ಡವ್ರಿಗಾಗಲಿ, ಚಿಕ್ಕವ್ರಿಗಾಗಲಿ ಒಂದು ಗುರುಬಲ ಬರುತ್ತೆ. ಯಾವುದೋ ಒಂದು ವಯಸ್ಸಲ್ಲಿ, ಒಂದು ಟೀಮ್ನಲ್ಲಿ, ಒಂದು ಸಮಯದಲ್ಲಿ ನಮ್ಗೆ ಗುರುಬಲ ಬಂದೇ ಬರುತ್ತೆ. ಆವಾಗ ನಮಗೆಲ್ಲರಿಗೂ ಒಳ್ಳೇದಾಗುತ್ತೆ. ಕೆಟ್ಟ ಕಾಲ ಬಂದಾಗ ಮಾತ್ರ ನಾವು ಅದನ್ನು ನಾವು ಏನು ಮಾಡಬೇಕು, ಸ ಇದು ಮಾಡ್ಕೊಂಡು ಹೋಗ್ತಾ ಇರ್ಬೇಕಷ್ಟೇ. ಅದೇ ರೀತಿ ನೀವು ಇವಾಗ ಮೊನ್ನೆ ಕುಂಭಮೇಳ ನಡೀತು, ಐವತ್ತು ಕೋಟಿ ಜನ ಅಲ್ಲಿ ಸ್ನಾನ ಮಾಡಿದ್ದಾರೆ ಆ ಗಂಗಾ ನದಿಯಲ್ಲಿ, ಅಲಹಾಬಾದಲ್ಲಿ, ಪ್ರಯಾಗ್ರಾಜಲ್ಲಿ. ಆದರೆ ಅಲ್ಲಿ ಹಿಟ್ಟಾದವ್ರು ಯಾರು? ಅಲ್ಲಿ ಹಿಟ್ಟಾದವ್ರು ಯಾರು? ಮೊನಾಲಿಸಾ. ನೋಡು, ಅಲ್ಲಿ ರುದ್ರಾಕ್ಷಿ ಮಾಲೆಯನ್ನು ಮಾರ್ಕೊಂಡು ಕೂತ್ಕೊಂಡಿದ್ಲ ಹುಡುಗಿ. ಈ ಮಾಧ್ಯಮದವರು, ಟಿ ವಿನವರು ಎಲ್ಲ ಏನು ಮಾಡಿಬಿಟ್ರು, ಮತ್ತೆ ಅಲ್ಲಿ ಗುರ್ತಿಸ್ಬಿಟ್ರು ಆ ಹುಡುಗಿನ. ಅದು ಏನಾಯ್ತೋ ಗೊತ್ತಿಲ್ಲ, ಆ ಹುಡುಗಿ ಹಿಟ್ಟಾಗ್ಬಿಡ್ತು. ಒಂದೇ ಒಂದು ಫಿಲಮನ್ನು ಫಿಲಮ್ ಆ್ಯಕ್ಟಿಂಗ್ ಮಾಡೋಕ್ಕೆ ಕರೆದವ್ರೆ, ಇಪ್ಪತ್ತೊಂದು ಲಕ್ಷ ಕೊಟ್ಟವ್ರೆ ಆ ಹುಡುಗಿಗೆ. ಎಷ್ಟು ಕೊಟ್ಟಿದ್ದಾರೆ? ಇಪ್ಪತ್ತೊಂದು ಲಕ್ಷ ಕೊಟ್ಟಿದ್ದಾರೆ. ಇನ್ನೊಂದು ಫಿಲಮ್ಗೆ ಆಯ್ಕೆ ಮಾಡಿದ್ದಾರೆ, ನಲವತ್ತು ಲಕ್ಷ ಕೊಡ್ತೀವಿ ಅಂತ ಇದ್ದಾರೆ. ಆದರೆ ಅವ್ರೇನು ಓದಿದ್ರ ಅಂತ ಕೇಳ್ಬೋದು ನೀವು. ಆದರೆ ಎಲ್ಲರಿಗೂ ಅಂತ ಗುರುಬಲ ಬರಲ್ಲ. ಬಿಗ್ ಬಾಸಲ್ಲಿ ಯಾರೋ ಗೆದ್ದವ್ರೆ ಅಂದ್ರೆ, ಹನುಮಂತು ಗೆದ್ದವನೆ ಅಂದರೆ ಹನುಮಂತು ಗೆಲ್ಲೋದಕ್ಕೊಂದು ಗುರುಬಲ ಬೇಕು. ಹೆಂಗೆಂಗೋ ಗೆದ್ದವನೆ ಅಂತ ಮಾತಾಡ್ಕೊಂಡ್ರು. ಆದರೆ ಅವನು ಸಲ್ಲಬೇಕಾಗಿರೋ ಪ್ರಶಸ್ತಿ ಅವನಿಗೆ ಸಲ್ಲೈತೆ. ಅದಕ್ಕೆ ನಮಗೆ ದೇವ್ರು ಸ ದೇವ್ರು ನಮ್ಗೆ ಎಲ್ಲಿ ಅನ್ಯಾಯ ಮಾಡಲ್ಲ, ಯಾರಿಗೂ ಅನ್ಯಾಯ ಮಾಡಲ್ಲ.
ಸ್ಕೂಲು ಇದು ತುಂಬ ಶ್ರಮಪಟ್ಟು ಮಾಡ್ತಾ ಇದ್ದೀವಿ. ಇದಕ್ಕೆ ಕಾರಣಕರ್ತರು ಅಂದರೆ ಮಂಜುಳಾ ಮೇಡಮ್, ಸೋಮಶೇಖರ್ ಮತ್ತು ಅವರ ಬ್ಯಾಚ್. ನಿಜವಾಗ್ಲೂ ಕೂಡ ಎಲ್ಲೆಲ್ಲಿ ನೋಡಿಲ್ಲ, ಅವರು ಶ್ರಮ ತುಂಬ ಶ್ರಮ ಆಗ್ತಾ ಇದ್ದಾರೆ. ಆ ಶ್ರಮಕ್ಕೆ ನಾವೆಲ್ಲ ಚಿರಋಣಿ ಅಂತ ಹೇಳಬೇಕು. ಎಲ್ಲೋ ಇದ್ದ ಶಾಲೆಗಳನ್ನು ಇವತ್ತು ಮುನ್ನೂರೈವತ್ತಕ್ಕೆ ಏರಿಸಿದ್ದಾರಂದರೆ ಈ ಕಾಂಪಿಟಿಷನ್ನಲ್ಲಿ ಬಹಳ ದೊಡ್ಡದು. ಗೌರಿಬಿದನೂರಿಂದ ಒಂದು ಐದು ಬಸ್ಸು, ಮಧುಗಿರಿಯಿಂದ ಐದು ಬಸ್ಸು, ಇಲ್ಲಿ ಒಂದು ಹದಿನಾಲ್ಕು ಬಸ್ ಅವೆ, ಇಲ್ಲೇ ಅವೆ. ಇಷ್ಟು ಜನದ ಮಧ್ಯೆ ಅವರು ಮುನ್ನೂರೈವತ್ತು ಜನ ಸೇರಿಸ್ಕೊಂಡು ಒಂದು ಸ್ಕೂಲೇ ಮಾಡಿದ್ದಾರೆ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮಕ್ಕಳು ಈಗ ನೀವು ನೋಡಿದ್ದೀರಾ ಇಂಗ್ಲೀಷ್ನಲ್ಲಿ ಹೆಂಗೆ ಮಾತಾಡ್ತಾರೆ ಅನ್ನೋದು. ಇದಕ್ಕೆ ಸ್ವಲ್ಪ ಜಾಗ ಅವಕಾಶ ಸ್ವಲ್ಪ ತೊಂದರೆ ಇದೆ. ನಾವು ಕೂಡ ಒಂದು ನೋಡ್ತಾ ಇದ್ವಿ, ಜಮೀನೊಂದು ಜಮೀನು ಸಿಕ್ಬಿಟ್ರೆ ಅಲ್ಲಿ ದೊಡ್ಡದಾಗಿ ಚೆನ್ನಾಗಿ ಮಾಡ್ಬೋದು ಅಂತ ನಮಗೂ ಆಸೆ ಇದೆ. ನಿಮ್ಮೆಲ್ಲ ಆಶೀರ್ವಾದ ಇದ್ದರೆ ಒಂದು ಎರಡು ಎಕರೆ ಜಮೀನು ಸಿಕ್ಕಿದ್ರೆ ಒಂದು ಒಳ್ಳೆ ಶಾಲೆ ಮಾಡೋಣ ಮತ್ತು ಇದನ್ನ ಸಿ ಬಿ ಎಸ್ ಸಿ ಗ್ರೇಡ್ಗೆ ತರಬೇಕು ಅನ್ನೋದು ಕೂಡ ಆಸೆ ಇದೆ.